ನಮಸ್ಕಾರ, ಇದು ಬದನೆಕಾಯಿ ಮಸಾಲೆ ಮೊಸರು ಬಜ್ಜಿ. ಅನ್ನಕ್ಕೂ ಕಲಿಸ್ಕೊಬೋದು, ಮುದ್ದೆಗೂ ಬಹಳ ರುಚಿಯಾಗುತ್ತೆ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಅರ್ಧ ಕೆಜಿ ಬದನೆಕಾಯಿನ ತೊಗೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ದೊಡ್ಡಕ್ಕೆ ಹೋಳುಗಳು ಮಾಡಿ ಕಟ್ ಮಾಡೋಣ. ನಂತರ ಒಂದು ಬೌಲಿಗೆ ಹಾಕಿ ಸ್ವಲ್ಪ ನೀರು ಹಾಕೋಣ. ಹಾಗೆ ಒಂದು 2 ಸ್ಪೂನಷ್ಟು ಹುಳಿ ಮಜ್ಜಿಗೆ ಅಥವಾ ಮೊಸರನ್ನು ಹಾಕೋಣ. ಹೀಗೆ ಮಾಡೋದ್ರಿಂದ ಬದನೆಕಾಯಲ್ಲಿರೋ ಒಗರು ಅಂಶ ಹೋಗುತ್ತೆ. ಈಗ ನಂತರ ಚೆನ್ನಾಗಿ ಸೌಟಲ್ಲಿ ಮಿಕ್ಸ್ ಮಾಡಿ ಹಾಗೆ ಒಂದು 5 ನಿಮಿಷ ನೆನೆಯೋಕೆ ಬಿಡೋಣ. ನೋಡಿ, ಬದನೆಕಾಯಿ ಹೋಳುಗಳು ಎಷ್ಟು ಬಿಳಿ ಬಣ್ಣ ಬಂದಿದೆ ಅಂತ. ಈಗ ಈ ನೀರನ್ನು ಚೆಲ್ಲಿ ಪುನಃ ಬೇರೆ ನೀರು ಹಾಕಿ ಬದನೆಕಾಯಿ ಹೋಳುಗಳನ್ನ ತೆಗೆಯೋಣ. ಒಲೆ ಮೇಲೆ ಬಾಣಲೆ ಇಟ್ಟು ಅದಕ್ಕೊಂದು ಲೋಟ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬದನೆಕಾಯಿ ಹೋಳುಗಳನ್ನ ಬೇಯಕ್ಕೆ ಹಾಕಿದ್ದೆ. ಈಗ ಹೋಳುಗಳು ನೋಡಿ ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಆಫ್ ಮಾಡೋಣ. ಮಸಾಲೆಗೆ ಒಂದು ಮುಷ್ಟಿಯಷ್ಟು ಕಾಯಿ ಹೂವು, 2 ಸ್ಪೂನು ಪುಟಾಣಿ, 5 ಬೆಳ್ಳುಳ್ಳಿ ಹೆಸರು, 1/4 ಸ್ಪೂನು ಜೀರಿಗೆ, ಹಾಗೆ ಖಾರಕ್ಕೆ ಸೂಜಿ ಮೆಣಸು ತೊಗೊಂಡು ನೀವು ಹಸಿ ಮೆಣಸು ತೊಗೊಳ್ಳಿ. ಈಗ ಇವೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕೋಣ. ಹಾಗೆ ಒಂದ್ಸರಿ ಜರ್ರಂತ ಪುಡಿ ಮಾಡಿ ಪುನಃ 1/4 ಲೋಟದಷ್ಟು ನೀರು ಹಾಕಿ ನೈಸಾಗಿ ರುಬ್ಬೋಣ. ಈಗ ಮಸಾಲೆ ರೆಡಿ ಆಯಿತು. ಬದನೆಕಾಯಿ ಹೋಳುಗಳನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಈಗ ರುಬ್ಬಿರುವ ಮಸಾಲೆಯನ್ನು ಹಾಕೋಣ. ಅದ್ರ ಜೊತೆಗೆ 1/4 ಲೋಟ ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಪುನಃ ಸೇರಿಸೋಣ. ಈಗ ಮಿಕ್ಸ್ ಮಾಡೋಣ. ಪರಿಮಳಕ್ಕೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಇಲ್ಲಿ ಸೇರಿಸೋಣ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ, ಕರಿಬೇವು, ಹಾಗೆ 2 ಒಣಮೆಣಸಿನ್ಕಾಯಿ ಪೀಸನ್ನು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯೋಕೆ ಬಿಡೋಣ. ಈಗ 1 ಸ್ಪೂನ್ ತುಂಬ ಸಾಸಿವೆ ಕಾಳನ್ನು ಹಾಕೋಣ. ಹಾಗೆ ಸಾಸಿವೆಗಳು ಸ್ವಲ್ಪ ಚಟ್ಪಟಾಗುಟ್ಟವರೆಗೆ ಬಿಡೋಣ. ಈಗ ಒಗ್ಗರಣೆ ಆಯಿತು. ಮಸಾಲೆಗೆ ಒಗ್ಗರಣೆನ ಹಾಕೋಣ. ಈಗ ಗಟ್ಟಿಯಾಗಿರೋ ಒಂದು ಲೋಟ ಸಿಹಿ ಮೊಸರಿಗೆ 2 ಸ್ಪೂನಷ್ಟು ನೀರು ಹಾಕಿ ಇಲ್ಲಿ ಸೇರಿಸೋಣ. ಪುನಃ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ರುಚಿ ರುಚಿಯಾದ ಬದನೆಕಾಯಿ ಮಸಾಲೆ ಮೊಸರು ಬಜ್ಜಿ ರೆಡಿ ಆಯಿತು. ಭಾಳ ಸುಲಭವಾಗಿ ಮಾಡುವಂಥದ್ದು. ಮಸಾಲೆ ಜೊತೆ ಮೊಸರು ಹಾಕಿರೋದ್ರಿಂದ ಘಮ ಘಮ ಪರಿಮಳ. ಹಾಗೆ ಮುದ್ದೆಗೆ ಮತ್ತು ರಾಗಿ ರೊಟ್ಟೆಗೆ, ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ನೋಡಿದ್ರಲ್ಲ ವಿಡಿಯೋ, ನೀವು ಸೊಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.